ಬಿಗ್ ಬಾಸ್ ಸೀಸನ್ 11 ಈಗ ಭಾರಿ ಸದ್ದು ಮಾಡುತ್ತಿದೆ. ಈ ಬಾರಿ ಶೋ ಆರಂಭಕ್ಕೂ ಮುನ್ನವೇ ಬಿಗ್ ಬಾಸ್ ಬಿಗ್ ಸ್ಟ್ರಾಟಜಿ ಮಾಡಿತ್ತು. ಮೊದಮೊದಲಿಗೆ ಕಿಚ್ಚ ಸುದೀಪ್ ಬದಲಿಗೆ ಬೇರೆಯವರು ಶೋ ಹೋಸ್ಟ್ ಮಾಡುತ್ತಾರೆ ಅಂತ ಇದೇ ಬಿಗ್ ಬಾಸ್ ಟೀಮ್ನ pre and post production team gossip create ಮಾಡಿತ್ತು. ಶೋ ಆರಂಭಕ್ಕೂ ಮುನ್ನವೇ ಬಿಗ್ ಬಾಸ್ ವೀಕ್ಷಕರು ಇದರ ಬಗ್ಗೆ ಚರ್ಚೆ ಆರಂಭಿಸೋಕೆ ಶುರು ಮಾಡಿದ್ರು. ಮಾಧ್ಯಮಗಳು ಕೂಡ ಅದೇ ಗಾಸಿಪ್ ಅನ್ನ ನಂಬಿ ಇನ್ನೇನು ಶೋಗೆ ಬೇರೆ ನಟ ಬರ್ತಾರೆ ಅಂತಾನೆ ಅಂದುಕೊಂಡಿದ್ರು. ಆದರೆ ಕಿಚ್ಚ ಸುದೀಪ್ ಕಾರ್ಯಕ್ರಮ ನಡೆಸುತ್ತಾರೆ ಅನ್ನೋದು ಖಚಿತವಾಗುತ್ತಿದ್ದಂತೆ ಕಿಚ್ಚನ ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೆ ಖುಷಿ ದುಪ್ಪಟ್ಟು ಮಾಡಿತ್ತು. ಈಗಾಗಲೇ ಬಿಗ್ ಬಾಸ್ ಶೋ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಇದೇ ಸೆಪ್ಟೆಂಬರ್ 29ರಂದು ಕಿರುತೆರೆಯಲ್ಲಿ ಬಿಗ್ ಬಾಸ್ ದೊಡ್ಡ ಕಮಾಲ್ ಸೃಷ್ಟಿಸಲಿದೆ. 11ನೇ ಸೀಸನ್ ಸ್ವರ್ಗ ನರಕ ಕಾನ್ಸೆಪ್ಟ್ ಮೇಲೆ ನಡೆಯುತ್ತಿದ್ದು, ಈಗಾಗಲೇ 18 ಸ್ಪರ್ಧಿಗಳು ದೊಡ್ಮನೆಗೆ ಒಳಹೋಗಲು ಸಿದ್ಧರಾಗಿದ್ದಾರೆ. ಬಿಗ್ ಬಾಸ್ ಟೀಮ್ ಈಗಾಗಲೇ ಸ್ಪರ್ಧಿಗಳ ಎಲ್ಲ ಸಂದರ್ಶನ ಮುಗಿಸಿ 28ನೇ ತಾರೀಕಿಗೆ ಲೊಕೇಶನ್ಗೆ ಬರಲು ತಿಳಿಸಿದೆಯಂತೆ. ಇದಕ್ಕೂ ಮುನ್ನವೇ ಫೋಟೋ ಒಂದು ಲೀಕ್ ಆಗಿದ್ದು ಬಿಗ್ ಬಾಸ್ ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಿಸಿದೆ. ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹರಿದಾಡುತ್ತಿದ್ದು, ಅದರಲ್ಲಿ 8 ಜನರ ಮುಖಗಳಿವೆ. ಆದರೆ ಯಾವುದೂ ಸಹ ಅಷ್ಟು ಸ್ಪಷ್ಟವಾಗಿಲ್ಲ. ಅಲ್ಲದೆ ಬಿಗ್ ಬಾಸ್ 11ರ ಸೀಸನ್ಗೆ ದೊಡ್ಮನೆಯೊಳಗೆ ಕಾಲಿಡಲಿರುವ ಸ್ಪರ್ಧಿಗಳು ಇವರೇ ಎಂದು ಹೇಳಲಾಗುತ್ತಿದೆ. ಇನ್ನು ಈ ಫೋಟೋವನ್ನ ಅನೇಕರು ಡಿಕೋಡ್ ಮಾಡಿದ್ದು, ಕೊಂಚ ಮುಖ ಚಹರೆ ನೋಡುವುದಾದರೆ ಕಿರುತೆರೆ ಮತ್ತು ಸದ್ಯ ಬೆಳ್ಳಿತೆರೆಯಲ್ಲಿಯೂ ಕಮಾಲ್ ಮಾಡುತ್ತಿರುವ ನಟ ಕಿರಣ್ ರಾಜ್ ಈ ಬಾರಿ ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದರೊಂದಿಗೆ ನಟಿ ನಭಾ ನಟೇಶ್ ಫೋಟೋ ಸಹ ಕಂಡುಬಂದಿದೆ. ಅಲ್ಲದೆ ಕಳೆದ ಬಾರಿ ಭರ್ಜರಿ ಸದ್ದು ಮಾಡಿದ್ದ ಸಂಗೀತಾ ಶೃಂಗೇರಿಯನ್ನ ಅಭಿಮಾನಿಗಳು ಪ್ರೀತಿಯಿಂದ ಸಿಂಹಿಣಿ ಎಂದು ಕರೆದಿದ್ದರು. ಆದರೆ ಈ ಬಾರಿ ಬಿಗ್ ಬಾಸ್ಗೆ ಮತ್ತೊಂದು ರಿಯಲ್ ಸಿಂಹಿಣಿ ಎಂಟ್ರಿ ನೀಡುವ ಸಾಧ್ಯತೆ ಇದೆ. ಕನ್ನಡದ ಖ್ಯಾತ ನಟಿ ಹರಿಪ್ರಿಯಾ ಎಂದು ಹೇಳಲಾಗುತ್ತಿದ್ದು, ಲೀಕ್ ಆಗಿರುವ ಫೋಟೋದಲ್ಲಿ ಅವರ ಮುಖ ಚಹರೆ ಇದೆ ಎಂದು ಹೇಳಲಾಗುತ್ತಿದೆ. ರಿಯಲ್ ಸಿಂಹಿಣಿ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲಪ್ಪ ಇಲ್ಲ, ನನಗೆ ನಾನೇ ಬಾಸು, ನಾನು ನಮ್ಮ ಮನೆ ಬಿಟ್ಟು ಯಾವ ಮನೆಗೂ ಹೋಗ್ತಿಲ್ಲ ಎಂದು ಅಭಿಮಾನಿಗಳಿಗೆ ತಿಳಿಸಿದ್ದಾರೆ. ಇನ್ನು ಇವರುಗಳ ನಡುವೆ ಭಾವನಾ ಮೆನನ್ ಮತ್ತು ಭೂಮಿಕಾ ಬಸವರಾಜ್ ಕೂಡ ಇದ್ದಾರೆ ಎಂದು ಅಂದಾಜಿಸುತ್ತಿದೆ. ಆದರೆ ಇದರ ಬಗ್ಗೆ ವಾಹಿನಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಆದರೆ ಇದೊಂದು ಫೋಟೋ ಮಾತ್ರ ಎಲ್ಲೆಡೆ ಸಖತ್ ವೈರಲ್ ಆಗುತ್ತಿದೆ. ಸದ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸಂಭಾವ್ಯ ಪಟ್ಟಿಗಳು ಹರಿದಾಡುತ್ತಿದ್ದು, ಅನೇಕ ಹೆಸರುಗಳು ಸಾಕಷ್ಟು ಚರ್ಚೆಯಾಗುತ್ತಿವೆ.